ಬಿಬಿಎಂಪಿ ಬಗ್ಸಕ್ಕೆ ತಿಂಗಳಿಗೆ ಹತ್ತು ಲಕ್ಷವನ್ನು ಲಾಭದಾಯಕ ತರ್ತಾ ಇದೀವಿ.
ಆಲ್ರೆಡಿ ಒಂದ್ ಎಕರೆ ಹದಿನಾಲ್ಕು ಕುಂಟೆಗೆ ಒಂದು ಕೋಟಿ, ಒಂದು ಕಾಲ್ ಕೋಟಿ ಬಂದಿದೆ ಅಂದ್ರೆ ಇನ್ನು ಮಿಕ್ಕಿರೋ ಜಾಗಕ್ಕೆ ಒಂದು ಕಾಲ್ ಕೋಟಿ ಬರುತ್ತೆ.
ಇದ್ರ ಮುಂಚೆ ಎಲ್ಲ ಆರು ಲಕ್ಷ ಐದು ಸಾವಿರ ಹೋದ ವರ್ಷ ಇತ್ತು. ಅದಕ್ಕೆ ಮುಂಚೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರ.
ಸರ್ವೆಗ್ ಬರ್ದಾಕಿರೋರು ಇವ್ರು ತಾನೇ ಫಾಲೋ ಅಪ್ ಮಾಡ್ಬೇಕು, ಇವ್ರು ಫಾಲೋ ಅಪ್ ಮಾಡ್ತಾ ಇಲ್ಲ.
ಇವಾಗ ಯಾವ ವ್ಯಕ್ತಿ ಹೇಳ್ತಾ ಇದ್ದಾನೋ ಅದೇ ವ್ಯಕ್ತಿ ತಗೊಂಡು ಅವರ ಕುಪ್ಪಿ ಮಿಷ್ಟಿಲಿ ಇಟ್ಕೊಂಡು
ಚಟುವಟಿಕೆಗಳು ಮಾಡೋರ್ನ ಸಂಘದಿಂದ ಆಚೆ ಹಾಕಿದೀವಿ.
ಒಂದು ಎಕರೆ ಹದಿನಾಲ್ಕು ಗುಂಟೆ ಅಂತ ಸರ್ಕ್ಯುಲರ್ ಅಲ್ಲಿ ಕೊಟ್ಟಿರ್ಲಿಲ್ಲ. ಫಸ್ಟ್ ಸರ್ಕ್ಯುಲರ್ ಕೊಟ್ಟಿದ್ದು ಈಗ ಗಡಿಗೊಳಿಸ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಈಗ ಬಂದಿದ್ದಾರೆ. ಎಲೆ ಶ್ರೀನಿವಾಸನವನು ಬಂದ್ಬಿಟ್ಟು ಮುಂದೆ ಇಪ್ಪತ್ತು ವರ್ಷದಿಂದ ಅವ್ನು ಮಾಡ್ಕೊಂಡ್ ಬಂದಿದ್ದ. ಈಗ ಅವನಿಗೆ ಸಿಗ್ಲಿಲ್ಲ ಟೆಂಡರ್ ಅಂದ್ಬಿಟ್ಟು
ಒಂದು ಕಚೇರಿ ಇದೆ, ಆಯ್ತು, ನಿಮ್ ನಿಮ್ಮಲ್ಲಿ ಪ್ರೆಸ್ ನೋಟ್ ಅಲ್ಲ ಸರ್, ನೀವು ಪ್ರೆಸ್ ಬೇರೆ ಮಾತಾಡ್ತೀವಿ. ಯಾವ ಥರದ್ದು ದಬ್ಬಾಳಿಕೆ ನಮ್ಮ ಅಡ್ಮಿನಿಸ್ಟ್ರೇಷನ್ ಮೇಲೆ ಮಾಡ್ಲಿಕ್ಕೆ ಹೋದ್ರೆ ಕಾನೂನು ಪ್ರಕಾರ ಅವರ ಮೇಲೆ ಆಕ್ಷನ್ ತಗೊಳ್ಬೇಕಾಗಿರುತ್ತದೆ.
ಬಂದ್ರೆ ಕ್ಲೀನಾಗಿ ಒಂದೇ ಟೆಂಡರ್ ಮಾಡಲಿ, ಇಲ್ಲ ಅಂದ್ರೆ ನಮ್ದೇನಿದೆಯೋ ಬಡ್ಡಿ ಸಮೇತ ರಿಟರ್ನ್ ಕೊಟ್ಬಿಟ್ಟು ರೀಟೆಂಡರ್ ಮಾಡಲಿ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
Please understand. ಘರ್ಷಣೆ ಮಾಡ್ಕೊಂಡು ಇಲ್ಲ ನಮ್ಗೆ ಮಾಡಿ ನಾವು ಒಂದು ಟೆಂಡರ್ ಮಾಡ್ತೀವಿ, ನಿಮ್ ಟೆಂಡರ್ ಮಾಡ್ಲಿಕ್ಕೆ ಹೇಗೆ ಟೆಂಡರ್ ಮಾಡ್ತೀರಿ, ಮಾಡ್ಲಿಕ್ಕೆ ಬಿಡಲ್ಲ. ಹೇಳಿ ಹಿಂದೆ ಅವರು ಇದಕ್ಕಾಗಿ ನಾನು ಬರೀ ಎರಡು ಎರಡು
ಎರಡು ಪಾರ್ಟಿಯಲ್ಲಿ ಯಾವ ಪಾರ್ಟಿ ಪರ ಇವರು ಅಂತ ಗೊತ್ತಿಲ್ಲ. ಅಕ್ರಮ ಶೆಡ್ಗಳಿದೆ ಅಂದಮೇಲೆ ಅಕ್ರಮ ಶೆಡ್ಗಳ ಬಗ್ಗೆ ತನಿಖೆ ನಡೆಸಿ.
ಹೀಗಾಗಿ ನಾವು ಅದು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ. ಅವ್ರು ಹಿಂದೆ ಏನು ಮಾಡಿದ್ದಾರೆ ಅವ್ರ ಮೇಲೆ ತಗೊಳ್ತೀವಿ, ಎಲ್ಲರ ಮೇಲೆ ತಗೊಳ್ತೀವಿ.
Bengaluru ಬಿಬಿಎಂಪಿಗೆ ಚುನಾವಣೆಗಳು ನಡೆದು ವರ್ಷಗಳೇ ಕಳೀತಾ ಇದೆ. ಇಲ್ಲಿ ಬಿಬಿಎಂಪಿಯವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳದೆ ಎಲ್ಲೆಡೆಯೂ ಕೂಡ ಕಾರುಬಾರಾಗಿದೆ. ಹಾಗಾಗಿಯೇ ಸಮಸ್ಯೆಗಳು ಎಲ್ಲಂದರಲ್ಲಿ ತೀವ್ರಗೊಳ್ತಾ ಇದೆ. ಸಣ್ಣ ಮಳೆ ಆದರೂ ಕೂಡ ಬೆಂಗಳೂರು ಜಲಾವೃತವಾಗುತ್ತೆ, ದ್ವೀಪಗಳಾಗ್ತವೆ. ಇನ್ನು ಮೂಲಭೂತ ಸೌಲಭ್ಯಗಳಾದಂತಹ ಬೀದಿ ದೀಪಗಳಿಲ್ಲ, ರಸ್ತೆಗಳಿಲ್ಲ, ಚರಂಡಿ ಇಲ್ಲ, ಕುಡಿಯೋದಕ್ಕೆ ನೀರು ಕೂಡ ಇಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳನ್ನು ಆಲಿಸಲು ಬೆಂಗಳೂರು ಪೂರ್ವ ತಾಲೂಕಿನ ಬಿಬಿಎಂಪಿಯ ಆಯುಕ್ತರಾದಂತಹ ತುಷಾರ್ ಗಿರಿನಾಥ್ ರವರು ಆಗಮಿಸಿದ್ದರು. ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರ ಮತ್ತು ಮಹದೇವಪುರದ ಅಂದ್ರೆ ಬೆಂಗಳೂರು ಪೂರ್ವ ವಲಯದ ಈ ಎರಡು ವಿಧಾನಸಭಾ ಕ್ಷೇತ್ರಗಳ ನಾಗರಿಕರು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಲು ತುಷಾರ್ ಗಿರಿನಾಥ್ ಅವರ ಬಳಿ ಆಗಮಿಸಿದ್ರೆ ಎಲ್ಲರನ್ನು ಒಟ್ಟಿಗೆ ಸೇರಿಸಲಿಲ್ಲ, ಎಲ್ರಿಗೂ ಟೋಕನ್ಗಳನ್ನ ಕೊಟ್ಟರು. ಒಟ್ಟು ಐವತ್ತು ಟೋಕನ್ಗಳಲ್ಲಿ ಕೆಲವೇ ಕೆಲವು ಮಂದಿಯನ್ನಷ್ಟೇ ಮಾತನಾಡಿಸೋದಕ್ಕೆ ಸಾಧ್ಯವಾಯಿತು. ಇದು ಅಧಿಕಾರಿಗಳ ಕಾರ್ಯವೈಖರಿಗೆ ಕೈಗನ್ನಡಿಯಾಗಿತ್ತು. ಇನ್ನು ಇತ್ತೀಚೆಗೆ ಕೆ ಆರ್ ಪುರಂನ ಸಂತೆ ಹರಾಜಿನ ವಿವಾದವಂತೂ ಭುಗಿಲೇಳ್ತಾ ಇದೆ. ಈ ಹಿಂದೆ ಇಲ್ಲಿ ಹರಾಜಿನಲ್ಲಿ ಪಾಲ್ಗೊಳ್ತಾ ಇದ್ದಂತಹ ಎಲೆ ಶ್ರೀನಿವಾಸ್ ಅವರಿಗೆ ಈ ಬಾರಿ ಸಂತೆಯ ಟೆಂಡರ್ ಸಿಗ್ಲಿಲ್ಲ ಅಂದ್ರೆ, ಎಲೆ ಶ್ರೀನಿವಾಸ್ ಅಂದ್ರೆ ಅವರ ಬೆಂಬಲಿಗರಿಗೆ ಟೆಂಡರ್ ಸಿಗ್ಲಿಲ್ಲ ಅಂತೇಳಿ ಈ ಬಾರಿ ಟೆಂಡರ್ ಅನ್ನ ಪಡ್ಕೊಂಡಿರ್ತಕ್ಕಂಥ ಅಂಜನಮೂರ್ತಿಯ ವಿರುದ್ಧ ರಣ ಕಹಳೆಯನ್ನ ಮೊಳಗಿಸಿರುವಂತಹ ಎಲೆ ಶ್ರೀನಿವಾಸ್ ಇನ್ನಿಲ್ಲದಂತಹ ಈಗ ತಾನು ಒಬ್ಬ ಸತ್ಯ ಹರಿಶ್ಚಂದ್ರ ಎಂಬಂತೆ ಈ ಹಿಂದೆ ಐದು ಎಕರೆಯಲ್ಲಿ ಸಂತೆ ವಸೂಲಿಯನ್ನ ಮಾಡ್ತಾ ಇದ್ದಂತಹ ಅವರೆಲ್ಲರನ್ನು ಬಿಟ್ಟು ಈಗ ಅಂಜನಮೂರ್ತಿ ತಿಂಗಳಿಗೆ ಹತ್ತು ಲಕ್ಷ ರೂಗಳನ್ನ ಬಿಬಿಎಂಪಿಗೆ ಪಾವತಿಸೋದಕ್ಕೆ ಟೆಂಡರ್ ಅನ್ನ ಪಡ್ಕೊಂಡಿದ್ದಾರೆ. ಈಗ ಇನ್ನಿಲ್ಲದ ಖ್ಯಾತೆಗಳನ್ನ ಅಂಜನಮೂರ್ತಿಯ ಪ್ರತಿಸ್ಪರ್ಧಿಯ ಗುಂಪೊಂದು ಈಗ ಖ್ಯಾತೆ ತೆಗೆದಿದೆ. ನಿಮಗೆ ಕೇವಲ ಒಂದು ಎಕರೆ ಹದಿನಾಲ್ಕು ಕುಂಟೆಯಲ್ಲಷ್ಟೇ ನೀವು ಟೆಂಡರ್ ಅನ್ನ ಪಡ್ಕೊಂಡಿದ್ದೀರಾ, ಅಲ್ಲಿ ಮಾತ್ರ ನೀವು ಸುಂಕವನ್ನ ವಸೂಲಿ ಮಾಡಬೇಕು, ಇನ್ನು ಉಳಿದಂತ ಜಾಗಗಳಲ್ಲಿ ಮಾಡೋ ಹಾಗಿಲ್ಲ ಅಂತೇಳಿ ಹೊಸ ವಿವಾದವನ್ನ ಸೃಷ್ಟಿ ಮಾಡಿ ಅಂಜನಮೂರ್ತಿಯ ವಿರುದ್ಧ ಅಧಿಕಾರಿಗಳನ್ನ ಎತ್ಕಟ್ಟುವಂತ ಕೆಲಸವನ್ನು ಮಾಡ್ತಿದ್ದಾರೆ ಅಂತೇಳಿ ಅಂಜನಮೂರ್ತಿ ಮತ್ತು ಬೆಂಬಲಿಗರು ತುಷಾರ್ ಗಿರಿನಾಥ್ ಅವರ ಬಳಿ ಹೇಳ್ತಾ ಇದ್ರೆ, ಇನ್ನು ಈ ಹಿಂದೆ ಇಪ್ಪತ್ತು ವರ್ಷಗಳ ಕಾಲ ಒಂದು ಲಕ್ಷದ ತೊಂಬತ್ತೊಂದು ಸಾವಿರಕ್ಕಷ್ಟೇ ಇಡೀ ಕೆ ಆರ್ ಪುರಂನ ಸಂತೆಯನ್ನ ಟೆಂಡರ್ ಪಡೆದು ಹಗಲು ದರೋಡೆಯನ್ನ ಮಾಡಿದಂತಹವರು ಈಗ ತಮಗೆ ಟೆಂಡರ್ ಸಿಗ್ಲಿಲ್ಲ ಅಂತೇಳಿ ಹೊಸ ವಿವಾದವನ್ನೇ ಸೃಷ್ಟಿ ಮಾಡಿದ್ದಾರೆ ಎನ್ನುವಂತ ಗುಲ್ಲು ಇಡೀ ಕೆ ಆರ್ ಪುರ ಮತ್ತು ಮಹದೇವಪುರದಾದ್ಯಂತ ಸದ್ದು ಮಾಡ್ತಾ ಇದೆ. ತಿಂಗಳಿಗೆ ಎರಡು ಲಕ್ಷ ರೂಪಾಯಿಯಲ್ಲಿ ಈಗ ಹತ್ತು ಲಕ್ಷ ರೂಪಾಯಿಯಲ್ಲಿ ವರ್ಷಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬರ್ತಾ ಇದ್ದಂತ ಜಾಗದಲ್ಲಿ ಕೇವಲ ಇಪ್ಪತ್ತ ನಾಲ್ಕು ಲಕ್ಷ ರೂಗಳನ್ನ ಕೊಟ್ಟು ಈ ಒಂದು ಸಂತೆಯಲ್ಲಿ ಹಗಲು ದರೋಡೆಯನ್ನ ಮಾಡ್ತಾ ಇದ್ದಂತ ಗುಂಪು ಈಗ ಭೂತದ ಬಾಯಲ್ಲಿ ಭಗವದ್ಗೀತೆ ಹೇಳುವಂತೆ ತುಷಾರ್ ಗಿರಿನಾಥ್ ರವರ ಬಾಯಲ್ಲಿ ಈಗ ಎರಡು ಗುಂಪುಗಳಾಗೋಗಿದೆ. ಹಾಗಾಗಿ ನಾನು ರೀಟೆಂಡರ್ ಮಾಡ್ತೀನಿ ಅಂತೇಳಿ ಟೆಂಡರ್ ತೆಗೆದುಕೊಂಡಿರುವವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಈ ವಾದ ವಿವಾದಗಳ ನಡುವೆ ಒಂದಷ್ಟು ಸಮಸ್ಯೆಗಳನ್ನ ಆಲಿಸಿದಂತ ತುಷಾರ್ ಗಿರಿನಾಥ್ ಏನೆಲ್ಲ ಹೇಳಿದ್ರು ಮತ್ತು ಈ ಸಂತೆ ವಿವಾದದ ಬಗ್ಗೆ ಅಂಜನಮೂರ್ತಿ ಮತ್ತು ಇನ್ನಿತರರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇದು ಒಂದು ಕಚೇರಿ ಇದೆ, ನಿಮ್ ನಿಮ್ಮಲ್ಲಿ ಏನೇನು ಗಲಾಟೆ ಮಾಡ್ಕೊಂಡು ಗಲಾಟೆ ಮಾಡ್ಲಿಕ್ಕಾಗಲ್ಲ.
ಆಯ್ತು ಸರ್, ನಂಬರ್ ಹೇಳ್ತೀನಿ ಬರ್ಕೊಳ್ಳಿ ಸರ್.
ನಿಯಮ ಹೇಳ್ರಿ. ಮತ್ತೆ ನೀವು ಮಾಧ್ಯಮಕ್ಕೆ ತೋರಿಸ್ಬಿಟ್ಟು ಇದು ಮಾಡ್ತೀನಿ ಇದು ಮಾಡ್ತೀನಿ, ಮಾಧ್ಯಮಕ್ಕೆ ಬಂದಿದ್ದೀರಾ ನೀವು? ಏನ್ ಮಾಧ್ಯಮಕ್ಕೆ ಹೋಗಿ ನೀವು ಬೇರೆ ಪ್ರೆಸ್ ನೋಟ್ ಮಾಡಿ.
ಪ್ರೆಸ್ ನೋಟ್ ಅಲ್ಲ ಸರ್, ನಾವು ನಿಮ್ ಕಂಪ್ಲೇಂಟ್ ಪ್ರೆಸ್ನವರು ರೆಕಾರ್ಡ್ ಮಾಡ್ತಾರೆ.
ನೀವು ನೀವು ಪ್ರೆಸ್ ಹೋಗಿ ಬೇರೆ ಮಾತಾಡ್ಕೊಡ್ರಿ, ಪ್ರೆಸ್ ಹೋಗಿ ಬೇರೆ ಮಾತಾಡ್ಕೊಡ್ರಿ. ನೀವು ಪ್ರೆಸ್ ಆಗಿ ಬಂದಿಲ್ಲ ನಾನು.
ಆಯ್ತು, ಬರ್ಕೊಳ್ಳಿ ಸರ್ ನಂಬರ್. ಕಂಪ್ಲೇಂಟ್ ಕೊಡ್ತೀನಿ, ಬರ್ಕೊಡ್ತೀನಿ.
ಪ್ಲೀಸ್ ರೈಟ್, ಗೊತ್ತಾಯ್ತಾ?
Okay
It is not for you. ಇಲ್ಲಿ ಬಂದು ಪ್ರೆಸ್ಗೆ ತೋರಿಸೋದು ಇದಕ್ಕಾಗಿ ಇದೀವಾ?
ಸರ್, ಅದಕ್ಕಾಗಿ sir tax payers money loss ಆಗ್ತಿದೆ ಸರ್.
No, please understand. ಏ ಕೇಳ್ರಪ್ಪ, ಟ್ಯಾಕ್ಸ್ ಮನಿ ಇದೆ ಎಲ್ಲ ನೀವು ನಿಮ್ಮ ದೂರ್ ಕೊಟ್ಟು ಹೋಗಿ, ದೂರ್ ಕೊಡಿ.
ಸರ್, ಆನ್ಲೈನ್ ಮಾಡಿದೀವಿ, ಎಷ್ಟು ಮಾಡೋಣ ಸರ್ ಹೇಳಿ ಸರ್.
ನೆಕ್ಸ್ಟ್ ಪಾಯಿಂಟ್, ನೀವು ಆ ದೂರ್ ಏನಿದೆ ಬರೆದು ಕೊಡಿ ಪ್ಲೀಸ್. ಘರ್ಷಣೆ ಮಾಡ್ಕೊಂಡು ಇಲ್ಲ ನಮ್ಗೆ ಮಾಡಿದಿರಿ, ನೀವು ಹಿಂದೆ ಹೇಗೆ ಮಾಡಿದಿರಿ ಹಾಗೆ ಹೀಗೆ ಮಾತಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಬರಲ್ಲ ಸರ್.
Then ಮತ್ತೆ ಮತ್ತೆ ಏನ್ ಹೇಳ್ತೀರಿ?
ನಿಮಗೆ ಏನ್ ಬೇಕು ಕೇಳಿ.
ಏನ್ ಹೇಳ್ತೀರಿ? ಇಲ್ಲ, ಕೇಳಿ, ಹಿಂದೆ ಏನ್ ಹೇಳ್ತೀರಿ? ಅವ್- ಅವರು ಈ ತರ ತಪ್ಪು ಮಾಡಿದ್ದಾರೆ, ನಾವು ಈ ತರ ಮಾಡ್ತೀನಿ, ಈ ತರ ಏನ್ ಮಾಡ್ಲಿಕ್ಕೆ ಬರ್ತದ?
ಸರ್, ಒಂದು ಟೆಂಡರ್ ಮಾಡಿದ್ದೀರಾ, ಸುಂಕ ಕಟ್ತಾ ಇದೀವಿ. ಇನ್ನೊಂದು ಟೆಂಡರ್ ಕಟ್ಟರೆ ನಾವು ಎಲ್ಲಿಂದ ತಂದು ಕಟ್ಟಬೇಕು?
ಆಯ್ತಪ್ಪ, ಈಗ ನೀವು ನೀವು ಹೇಳ್ರಿ, ನಿಮ್ಮ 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 ಅನಿಸಿಕೆ ಆ, ಏನ್ ದೂರಿದೆ ಅದು ಮಾರ್ಕೆಟ್ ಸಂಬಂಧಪಟ್ಟಂತೆ ನೀವು ಕೊಟ್ಟಿದ್ದೀರಿ, ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ.
ನಮ್ಮ ಕೈಲಿ ಕಟ್ಟಕ್ಕಾಗಲ್ಲ ಸರ್, ದಯವಿಟ್ಟು ಪ್ಲೀಸ್. Okay sir.
ಅದರಾದ್ಮೇಲೆ ಇಲ್ಲಿ ಎಲ್ಲ ಘರ್ಷಣೆ ಮಾಡ್ಲಿಕ್ಕೆ ಏನಿದೆ?
ಇಲ್ಲ ಸರ್,
ಅವ್ರು ಅವ್ರು ಅವ್ರಿಗೆ ಬಾಯ್ತಾ ಇದ್ದಾನೆ, ಅವ್ರು ಅವ್ರಿಗೆ ಬಾಯ್ತಾ ಇದ್ದಾನೆ, ನೀವು
ಇಲ್ಲ ಸರ್, ಇಲ್ಲ
ಏಯ್
ನಡುವೆ ಬಾಯ್ತಾ ಇದೆ, ಇದು ಏನ್ ಕತೆ ಇದೆ ಇದು?
ಇಲ್ಲ ನಾವು ಸರ್, ನಮ್ಮ ಮಾರ್ಕೆಟ್ ಕಡೆಯಿಂದ ರೈತರು ಮತ್ತು ರೈತರು ಮತ್ತು ವ್ಯಾಪಾರಸ್ಥರ ಪರವಾಗಿ ಮಾತಾಡೋದು.
ಅವ್ರು ಯಾರೋ ಬೇಕಾಗಿ ಬಂದಿರೋ ಸರ್.
ಇದಕ್ಕಾಗಿ ನಾನು ಬರೀ ಎರಡೆರಡು ಎರಡೆರಡು ಮಂದಿನೇ ಗುಂಪು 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 ಗುಂಪಿಗೆ ಬಿಡಲ್ಲ ಅಂತ ಹೇಳಿ.
ಸರ್, ಇದು ಟೆಂಡರ್ ಕ್ಯಾನ್ಸಲ್ ಮಾಡಲಿ ಸರ್, ಪರವಾಗಿಲ್ಲ.
ಸರ್ ತುಷಾರ್ ಗಿರಿನಾಥ್ ಸರ್, ಒಂದು ನಿಮಿಷ ಕೇಳಿ ಸರ್. ಒಂದ್ ಎಕರೆ ಹದಿನಾಲ್ಕು ಗುಂಟೆಗೆ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ಚಂದ ಬರ್ತಾ ಇದೆ ಇದು ಒಂದ್ ತಿಂಗಳಿಗೆ ಅಂದ್ರೆ, ಐದು ಎಕರೆ ನಾಲ್ಕು ಎಕರೆ ಬಿಡಿಎ ಕೊಟ್ಟಿದ್ದೀರಾ ಸರ್. ಹಂಗಾರೆ ನೀವೇ ತಗೊಳ್ಳಿ, ಬಿಬಿಎಂಪಿಗೆ ಫಂಡ್ಸ್ ಬರುತ್ತಲ್ಲ
ಹೌದು, ಅಲ್ಲಿ ಕಟ್ಲಕ್ಕೇನೆ ಹೋಗಿದ್ದೀವಿ, ಆ ಬಿಡಿಎ ಕಟ್ಲಕ್ಕೆ ಆಗಿಲ್ಲ. ಇದೇ ಪ್ರಕಾರ ಬೇರೆ ಬೇರೆ ಮಂದಿ ಹೋಗಿ ಕೇಳಪ್ಪ, B D
ಸರ್. ನೀವು ಬಿಡಿಎ ಕೊಡ್ಬೇಡಿ ಸರ್, ನೀವು ಬಿಬಿಎಂಪಿಗೆ ಇಟ್ಕೊಳ್ಳಿ. K R Pura K R Pura market city market ಅಲ್ಲಿ ಅಷ್ಟು ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದ್ರೆ ಇಲ್ಲೂ ಕಟ್ಟಿ ಸರ್. ಐದು ಎಕರೆ ಇಪ್ಪತ್ತು ಗುಂಟೆ ಇದೆಯಲ್ಲ ಸರ್,
ಕಟ್ಟೋಣ, ಬಟ್ ಸದ್ಯಕ್ಕೆ ಬಿ ಡಿ ಅವರು ಮಾಡ್ತಾ ಇದ್ರು, ಇದಕ್ಕಾಗಿ ಬಿಟ್ಟೆ.
ವಾಪಸ್ ತಗೊಳ್ಳಿ ಸರ್.
ಈಗ
ಹಸ್ತಾಂತರ ಮಾಡಿರೋ
ಹಾಗೆ ಹತ್ತು ಹಲವಾರು ಸಮಸ್ಯೆಗಳು ಮಹದೇವಪುರ ಮತ್ತು ಕೆ ಆರ್ ಪುರಂನ ಕಾಡ್ತಾ ಇವೆ. ಅದರ ಬಗ್ಗೆ ತುಷಾರ್ ಗಿರಿನಾಥ್ರವರಿಗೆ ಒಂದಷ್ಟು ಸಾರ್ವಜನಿಕರು ಅಹವಾಲುಗಳನ್ನು ಮಂಡಿಸಿದ್ದು ಹೀಗೆ.
ವಾಪಸ್ ತಗೊಳ್ಳಿ ಸರ್ ಜಾಗನ.
ಸರ್, ದಾನ ಕೊಟ್ಟಿರೋದು ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗಕ್ಕೆ, ಸಂತೆ ಮಾಡ್ಕೊಂಡು
ನಿಮಗೆ ಸರ್ ಬಿಬಿಎಂಪಿ ಫಂಡ್ಸ್ ಇಲ್ಲ ಅಂತೀರಾ, ಬಿಬಿಎಂಪಿ ಫಂಡ್ಸ್ ಬರುತ್ತೆ ಸರ್, ಅದರಿಂದ ಫಂಡ್ಸ್ ತಗೊಳ್ಳಿ
ನೋಡೋಣ,
ಹೋಗಕ್ಕೆ.
ಸರ್.
ಅದು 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 ಕೂಡ ನೋಡ್ತೀನಿ, ಅದನ್ನು ಕೂಡ ವಾಪಸ್ ತಗೊಳ್ಳಕ್ಕೆ ತಗೊಳ್ಳೋಣ, ಅದು ಪರವಾಗಿಲ್ಲ.
ಬರೀ ಒಂದ್ ನಿಮಿಷ ತರ್ಕೊಳ್ರಿ. ಒಂದ್ ಎಕರೆ ಹತ್ತು ಸರ್, ಒಂದ್ ಎಕರೆ ಹತ್ತು ಗುಂಟೆಗೆ ನಿಮ್ಗೆ ಹತ್ತು ಲಕ್ಷ ಫಂಡ್ಸ್ ಬರ್ತಾ ಇದೆ ಪ್ರತಿ ತಿಂಗಳು ಅಂದ್ರೆ ಒಂದ್ ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತು ಒಂದ್ ವರ್ಷಕ್ಕೆ.
ಅದು ಇಷ್ಟೇ ಇಷ್ಟೇ ಈಗ ಈಗ ಇಷ್ಟೇ ಮುಂದೆ ಬರ್ತಿಲ್ಲ, ವಸ್ತು ಈಗ
ಹಂಗಾರೆ
ಸರ್,
ಮುಂದೆ ಮುಂದೆ ಹೊಡೆದಿಲ್ಲ.
ಐದು ಎಕರೆ ಇಪ್ಪತ್ತು ಗುಂಟೆಗೆ ಎಷ್ಟು ಬರುತ್ತೆ
ಬೀದಿ ವ್ಯಾಪಾರ ಅಧ್ಯಕ್ಷ ಅಂದ್ಬಿಟ್ಟು ಶಂಕರನ್ ಅವರು ಕಲೆಕ್ಷನ್ ಮಾಡಿರೋದು ನಾವು ಕಂಪ್ಲೇಂಟ್ ಕೊಟ್ಟು ಇದಕ್ಕೆ ಎಫ್ I R ಮಾಡ್ಸಿದೀವಿ ಮುಖ್ಯಮಂತ್ರಿ ಮೇಲೆ. ಅವನ ಮೇಲೆ ಇನ್ನೂ ಏನು ಕ್ರಮ ತಗೊಂಡಿಲ್ಲ. ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ ವಿತ್.
ತಳ್ಬೇಡ್ರಿ, ತಳ್ಬೇಡ್ರಿ ಸರ್,
ಏನು ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ.
ದಯವಿಟ್ಟು ಮಾಧ್ಯಮ ಮಾಧ್ಯಮ ಮುಂದೆ ಮಾತಾಡ್ತೀನಿ ನೋಡಿ. ಐವತ್ತೆರಡು ಕಂಪ್ಲೇಂಟ್ ನಂಬರ್ ಆನ್ಲೈನ್ ಅಲ್ಲಿ ಕಂಪ್ಲೇಂಟ್ ಮಾಡಿದೀವಿ, ಏನು ಕ್ರಮ ಆಗಿಲ್ಲ, ಏನು ಕ್ರಮ ಆಗಿಲ್ಲ.
ಹೌದು ಹೌದು, ಎರಡು ವರ್ಷದಿಂದ ಮಾಡಿದ್ಯಾ ಮಾಡಿದ್ಯಾ ನೀನು, ಮಾಡ್ಕೊಂಡು ತಿಂತಿದ್ಯಾ, ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಇರೋದು, ಮಾಡ್ಕೊಂಡು ತಿಂತೀರ, ಅದಕ್ಕೆ ಹೇಳ್ತಾ ಇರೋದು.
ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕಂಪ್ಲೇಂಟ್ ಸಾಲ್ವ್ ರೀಸಾಲ್ವ್ ಅಂತ ಬರುತ್ತೆ. ಏನ್ ಮಾಡ್ತಿದ್ದಾರೆ ಹೇಳಿ ನೋಡಿ ಸರ್. ತಾವ್ ಹೇಳಿದ್ರಲ್ಲ ಕಂಪ್ಲೇಂಟ್ ನಂಬರ್ ಹೇಳಿದ್ರಲ್ಲ ಸರ್, ನೋಡಿ ಕಂಪ್ಲೇಂಟ್ ನಂಬರ್ ಕೊಟ್ಟಿದ್ದೀನಿ ನೋಡಿ.
ನೀವು ಮಾಡ್ತಾ ಇದೆಯಲ್ಲ,
ಇದು ಅನ್ಯಾಯ ಅಲ್ವಾ? ಟ್ಯಾಕ್ಸ್ ಪೇಯರ್ಸ್ ಮನಿ ಲಾಸ್ ಆಗ್ತಿಲ್ವಾ ಹೇಳಿ?
ಬಿಡಪ್ಪ, ಇದು ಏನು ಮಾರ್ಕೆಟ್ ಮಾತಾಡ್ತಾರೆ ಮಾತಾಡ್ತಾರೆ ನೀವು ಕೊಟ್ಟು ಹೋಗಿ, ಆಯ್ತಪ್ಪ, ಹೋಗಿ ಈಗ.
ಮಾರ್ಕೆಟ್ ತರ ಅಲ್ಲ ಸರ್, ನ್ಯಾಯ ಕೇಳ್ತಾ ಇದೀವಿ, ನಾವು ನ್ಯಾಯ ಕೇಳ್ತಾ ಇದೀವಿ. ಏನು ಅವರೇ ಯಾರು ಇಲ್ಲ, ಹೆಂಗ್ ಕೆಲಸ ಆಗುತ್ತೆ ಸರ್? ಜೈನೂ ಇಲ್ಲ, ಯಾರೋ ನೀವು ಕೆ ಎಸ್ ಇಂದ ಇಂಜಿನಿಯರ್ ತಗೊಂತಾರೆ, ಯಾರು ನೀವು ಬರ್ತಾ ಇವಾಗ ನನ್ನ ಜೊತೆಲಿ ಬನ್ನಿ, ಬೀದಿ ದೀಪ ಸರಿಯಾಗಿ ಹೊರದ್ರೆ ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ಇಲ್ಲಾಂದ್ರೆ ಏನ್ ಕ್ರಮ ಕೈಗೊಳ್ತೀರಾ ಹೇಳಿ ಸರ್.
ಈಗ ಇಡೀ ನಾವು ದಿನನಿತ್ಯ ಬೆಳಿಗ್ಗೆ ದಿನನಿತ್ಯ ಕೇಳ್ತೀನಿ, ಎಷ್ಟು ಉರಿತಾ ಇದೆ, ಎಷ್ಟು ಉರಿತಾ ಇಲ್ಲ, ಏನ್ ಆಕ್ಷನ್ ತಗೊಂಡಿದ್ದೀರಿ. ಬಟ್ ನೀವು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಸರ್ ಬಿಲ್ ಕಟ್ ಮಾಡಿ ಕೊಡ್ಬೋದಲ್ವಾ ಸರ್? ಕಾಂಟ್ರಾಕ್ಟ್ ಬಿಲ್ ಕಟ್ ಮಾಡಿ ಕೊಡ್ಬೋದಲ್ವಾ?
ಹೌದು, ಬಿಲ್ ಕಟ್ ಮಾಡ್ಲೇಬೇಕು. ಏಯ್, ಅದ ಅರ್ಥ ಮಾಡ್ಕೊಳ್ರಿ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ ಇದ್ದಾರೆ ಪಾಪ, ಶರತ್ ಅವರು, ಎ ಡಬಲ್ ಇವರು ಪಾಪ.
ನೀವು ಯಾರಪ್ಪ? ಏಯ್, ನಾ ನೀವು
ತಾವು ಹತ್ತು ಗಂಟೆವರೆಗೂ ವಿ ಸಿ ಮೀಟಿಂಗ್ ಮಾಡ್ತೀರಾ, ಯಾಕೆ ಕ್ರಮ ಕೈಗೊಳ್ಳಲ್ಲ ಸರ್?
ಈಗ ಕಣಪ್ಪ ಕ್ರಮ ಕೈಗೊಳ್ಳುವುದು ಇಲ್ಲೇ. ನಾನ್ ನಾನು ದುಡ್ಡು ಕೊಡ್ತೀವ, ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ ನಾನು ದುಡ್ಡು ಹೇಳ್ರಿ.
ನೀವು ದುಡ್ಡು ಕೊಡ್ತೀರಾ ಸಾರ್ವಜನಿಕರ ಅಲ್ವಾ ಸರ್? ಟ್ಯಾಕ್ಸ್ ಪೇಯರ್ಸ್ ಮನಿ ಅಲ್ವಾ, ಲಾಸ್ ಆಗ್ತಿದೆಯಲ್ವಾ?
ಕೆ ಆರ್ ಪುರಂ ಮಾರ್ಕೆಟಿನ ಗುತ್ತಿಗೆದಾರ ಆಗಿದ್ದೀನಿ. ಈಗ ಈಗ ಹತ್ತು ಲಕ್ಷಕ್ಕೆ ಒಂದು ತಿಂಗಳಿಗೆ ಟೆಂಡರ್ ಕರೆದಿದ್ದೀವಿ. ಮೂರು ತಿಂಗಳದ್ದು ಆಲ್ರೆಡಿ ಮುಂಗಡ ಕಟ್ಟಿದ್ದೀನಿ.
ಈ ಮತ್ತೆ ಈಗ ಒಂದು ಎಕರೆ ಹದಿನಾಲ್ಕು ಗುಂಟೆ ಅಂತ ಸರ್ಕ್ಯುಲರಲ್ಲಿ ಕೊಟ್ಟಿರಲಿಲ್ಲ. ಫಸ್ಟ್ ಸರ್ಕ್ಯುಲರ್ ಕೊಟ್ಟಿದ್ದಿದ್ದು ಸಂತೆ ಸಂತೆ ರಸ್ತೆ ಬದಿ ರಸ್ತೆ ಅಂತ ಕೊಟ್ಟಿದ್ದರು. ಪ್ಲಸ್ಸು ಸಂತೆ ಸಂತೆ ರೆಗ್ಯುಲೇಟೆಡ್ ಮಾರ್ಕೆಟ್ ಎಲ್ಲಿದೆಯೋ ಮಾರ್ಕೆಟ್ ಸಂಬಂಧಪಟ್ಟಿರೋದು ಎಲ್ಲ ಎಲ್ಲಿದ್ರು ಕಲೆಕ್ಷನ್ ಮಾಡ್ಬೋದು ಅಂತ ಹೇಳಿದರು. ಅದನ್ನ ನೋಡಿಬಿಟ್ಟು ನಾವು ಟೆಂಡ್ರಿಗೆ ಹೋಗಿದ್ವಿ. ಈಗ ನೋಡಿದ್ರೆ ಅವೈಜ್ಞಾನಿಕವಾಗಿ ಟೆಂಡ್ರಿಗೆ ಹೋಗ್ಬಿಟ್ಟು ಸ ಇದು ಗಡಿ ಗುರ್ಸ್ತಿರ್ಲಿಲ್ಲ. ಈಗ ಗಡಿ ಗುರ್ಸ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಈಗ ಬಂದಿದ್ದಾರೆ. ಅದರಲ್ಲಿ ಆಲ್ರೆಡಿ ಐದು ಎಕರೆ ಇಪ್ಪತ್ತು ಗುಂಟೆಗೆ ಕೇಸ್ ಇದೆ. ಅದೆಲ್ಲನೂ ಇರಲಿ. ಒಂದು ಎಕರೆ ಹದಿನಾಲ್ಕು ಗುಂಟೆಗೆ ಏನಕ್ಕೆ ಕರೆದ್ರು? ಫಸ್ಟೇ ಫಸ್ಟೇ ಸರ್ವೆ ಮಾಡಿಬಿಟ್ಟು ಐದು ಎಕರೆ ಇಪ್ಪತ್ತು ಗುಂಟೆ ಜಾಗಕ್ಕೆ ಏನಿದೆಯೋ ಅದು ಫಿಕ್ಸ್ ಮಾಡಿ ಅದು ಗಡಿ ಗುರ್ಸ್ಬಿಟ್ಟು ಆಮೇಲೆ ಟೆಂಡರ್ ಮಾಡಬೇಕಾಗಿತ್ತು. ಅವೈಜ್ಞಾನಿಕವಾಗಿ ಮಾಡಿಬಿಟ್ಟು ಈಗ ಬಂದು ಗುರ್ಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ಮುಖ್ಯ ಆಯುಕ್ತರು ಬಂದಿದ್ರು, ಅವ್ರ ಮುಂದೆನೋ ನಾವು ಪ್ರಸ್ತಾಪ ಮಾಡೋಕ್ಕೆ ತೊಗೊಂಬಂದಿದ್ವಿ. ಈ ಥರ ಸಮಸ್ಯೆ ಆಗ್ತಿದೆ ಸ್ವಾಮಿ, ಅಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಎಲೆ ಶ್ರೀನಿವಾಸ್ ಅನ್ನೋನು ಬಂದ್ಬಿಟ್ಟು ಮುಂದೆ ಇಪ್ಪತ್ತು ವರ್ಷದಿಂದ ಅವ್ನು ಮಾಡ್ಕೊಂಬಂದಿದ್ದ. ಈಗ ಅವನಿಗೆ ಸಿಗಲಿಲ್ಲ ಟೆಂಡರ್ ಅಂದ್ಬಿಟ್ಟು ಈಗ ಬಾಧೆ ಬೀಳ್ತಾ ಇದ್ದಾನೆ. ಅದು ಹೊಟ್ಟೆವರಿಗೋಸ್ಕರ ತೊಂದರೆ ಮಾಡ್ಕೊಂಡು ಅಲ್ಲಿ ರೈತರಿಗೆ ವ್ಯಾಪಾರಸ್ಥರಿಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾನೆ ಅಂತ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಕಮಿಷನರ್ ಹತ್ರ. ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಹಿಂದೆ ಯಾರು ಮಾಡಿದ್ರು ಅಕ್ರಮವಾಗಿ ಅವ್ರ ಮೇಲೇನೋ ಕಾನೂನು ಸೂಕ್ತ ಕ್ರಮ ಜರುಗಿಸ್ತೀವಿ ಅಂತ ನಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ. ಆಯಿತಾ, ಇನ್ನು ಇದನ್ನೇ ಪರಿಶೀಲನೆ ಮಾಡಿಬಿಟ್ಟು ನಾವು ಮುಂದಿನ ದಿನದಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಆಯಿತಾ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮುಖಾಂತರ ಹೇಳ್ಕೊಂಡು ಹೇಳೋದಕ್ಕೆ ನಾನು ಈ ಅರವತ್ತೆಂಟು ವರ್ಷದಿಂದ ಒಂದೇ ಟೆಂಡರು ನಡ್ಕೊಂಬಂದಿರುತ್ತೆ. ಈಗ ಬಂದ್ಬಿಟ್ಟು ಒಂದು ಎಕರೆ ಹದಿನಾಲ್ಕು ಗುಂಟೆ ಫಸ್ಟ್ ಏನೋ ಅದರಲ್ಲಿ ಏನು ಕೊಟ್ಟಿಲ್ಲ ಮಾಹಿತಿ. ಎರಡನೇ ಟೆಂಡರ್ ಮಾಡ್ತೀವಿ, ಇನ್ನೊಂದು ಖಾಲಿ ಜಾಗ ಇದೆ ಅದಕ್ಕೆ ಮಾಡ್ತೀವಿ ಅಂತ. ಆಲ್ರೆಡಿ ಎಪ್ಪತ್ತು ಪರ್ಸೆಂಟು ಬಿ ಡಿ ಅವರು ಅಲ್ಲಿ ಡೆಮಾಲೇಷನ್ ಮಾಡಿ ಅದರಿಂದ ಕೇಸ್ ಇದೆ. ಅದು ಡೆಮಾಲೇಷನ್ ಡಬ್ರೀಸು ಎಲ್ಲ ಅಲ್ಲೇ ಇದೆ. ಇವರು ಯಾವುದೇ ಕಾರಣಕ್ಕೂ ಅದನ್ನು ಏನು ಹೇಳಿಲ್ಲ, ಮಾಮೂಲಿ ನಡ್ಕೊಂಡು ಹೋಗ್ತಾ ಇದ್ದು ಮಾಡೋಕ್ಕೂ ಬರೋದಿಲ್ಲ ಇನ್ನೊಂದು ಟೆಂಡ್ರು. ಅವತ್ತಿಂದ ಇವತ್ತವರೆಗೂ ಒಂದೇ ಟೆಂಡ್ರು ಮಾಡ್ಕೊಂಡು ಬಂದಿರ್ತಾರೆ. ಇವಾಗ ಏನೋ ಯಾರೋ ಒಬ್ಬ ವ್ಯಕ್ತಿ ಹೋಗಿ ಹೇಳ್ಬಿಟ್ಟು ಇವ್ರಿಗೆ ತಲೆ ಕೆಡಿಸ್ಬಿಟ್ಟು ಮಾಡ್ತಾ ಇದ್ದಾನೆ. ಒಂದೇ ಒಂದು ಲಕ್ಷ ತೊಂಬತ್ತೊಂದು ಸಾವಿರಕ್ಕೆ ಈ ಎರಡು ಎರಡು ಸಾವಿರದ ಇಪ್ಪತ್ತು ಎರಡವರೆಗೂ ಹನ್ನೆರಡು ಹನ್ನೆರಡು ವರ್ಷ ತಾತ್ಕಾಲಿಕ ಒಂದು ಲಕ್ಷ ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಕೊಟ್ಟಿರ್ತಾರೆ. ಈಗ ಹತ್ತು ಲಕ್ಷ ಒಂದು ತಿಂಗಳು ಕೊಡ್ತಾ ಇದೀವಿ ನಾವು. ಒಂದು ಕೋಟಿ ಇಪ್ಪತ್ತು ಲಕ್ಷವರೆಗೂ ಒಂದು ವರ್ಷಕ್ಕೆ ಲಾಭ ತರ್ತಾ ಇದ್ದೀವಿ. ಮತ್ತೆ ಬಂದ್ಬಿಟ್ಟು ಇನ್ನೊಂದು ಟೆಂಡರ್ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಬರೋದಿಲ್ಲ. ಅಲ್ಲಿ ಶೆಡ್ಡು ಡಬ್ರೀಸ್ ಎಲ್ಲ ಹೊಡೆದು ಎಲ್ಲ ಡೆಮೊಲೇಷನ್ ಆಗಿ ಇದಾಗಿದ್ದಾರೆ. ಅಲ್ಲಿಂದ ಅಲ್ಲಿ ಸಮಸ್ಯೆ ಇರೋದ್ರಿಂದ ಎಲ್ಲ ಆಚೆ ರೋಡ್ಗೆ ಬಂದು ಹಾಕೊಂಡಿದ್ದಾರೆ ರೈತರು ವ್ಯಾಪಾರಸ್ಥರು. ಮತ್ತು ಇನ್ನೊಂದು ಕಡೆ I T ಹತ್ರನೂ ಹೋಗಿದ್ದಾರೆ ಹೂವು ಮಾರ್ಕೊಂಡು, ಆ ಕಡೆ ಇನ್ನೊಂದು ರೋಡ್ ಮುಂದೆ ಫ್ರೂಟ್ಸ್ ಎಲ್ಲ ಮಾರ್ಕೊಂಡು ಹೋಗಿದ್ದಾರೆ. ಅದನ್ನೆಲ್ಲ ಒಳಗಡೆ ಹಾಕ್ಸಿ ಒಂದೇ ಟೆಂಡರ್ ಮಾಡಿ, ಇಲ್ಲಾಂದರೆ ಟೆಂಡರ್ ಕ್ಯಾನ್ಸಲ್ ಮಾಡಿ ಮಾಡಿ ಅಂತ ನಾನು ಆಲ್ರೆಡಿ ನಮ್ಮ ಜೋನಲ್ ಕಮಿಷನರ್ ಸಾಹೇಬ್ರ ಹತ್ರನೂ ಹೇಳಿದ್ದೀನಿ, ನಮ್ಮ ಕಮಿಷನರ್ ಸಾಹೇಬ್ರ ಹತ್ರನೂ ಈಗ ಹೇಳಿದ್ದೀನಿ, ಮುಖ್ಯ ಆಯುಕ್ತರ ಹತ್ರ. ಆಯಿತಾ, ಬಂದರೆ ಕ್ಲೀನಾಗಿ ಒಂದೇ ಟೆಂಡರ್ ಮಾಡಲಿ, ಇಲ್ಲ ಅಂದರೆ ನಮ್ಮದೇನಿದೆಯೋ ಬಡ್ಡಿ ಸಮೇತ ರಿಟರ್ನ್ ಕೊಟ್ಬಿಟ್ಟು ರೀಟೆಂಡರ್ ಮಾಡಲಿ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ಹೌದು, ಹೀಗೆ ಆ ಟೆಂಡರ್ ಪಡೆದಿರ್ತಕ್ಕಂಥ ಅಂಜನಮೂರ್ತಿ ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ರೆ ಇದಕ್ಕೆ ಎದುರಾಳಿಯಾಗಿರ್ತಕ್ಕಂಥವ್ರು ಈ ಎಲೆ ಶ್ರೀನಿವಾಸ್ ಜೊತೆಯಲ್ಲಿ ಅಂಜನಮೂರ್ತಿ ಇದ್ರು. ಆಗ ಅಂಜನಮೂರ್ತಿಗೆ ಇದ್ಯಾವ್ದ್ರ ಉಸಾಬರಿ ಬೇಕಿರ್ಲಿಲ್ಲ. ಈಗ ಅಂಜನಮೂರ್ತಿ ಹೊಸದಾಗಿ ಟೆಂಡರ್ ಅನ್ನ ಪಡ್ಕೊಂಡಿದ್ರೆ ಅವರ ಜೊತೆಯಲ್ಲಿಯೇ ಇದ್ದಂತಹ ಸ್ನೇಹಿತರು ಆಗಿದ್ದಂತಹ ಅವರ ಈಗ ಅವರ ಪ್ರತಿಸ್ಪರ್ಧಿ ಆಗಿರುವಂತಹ ಎಲೆ ಶ್ರೀನಿವಾಸ್ ಹೊಸ ಖ್ಯಾತೆಯನ್ನ ತೆಗೆದು ಅಸಲಿ ಸಂತೆ ಒಂದು ಎಕರೆ ಹದಿನಾಲ್ಕು ಗುಂಟೆ ಮಾತ್ರ ಇರೋದು, ಇವರು ಐದು ಎಕರೆಯಲ್ಲಿ ಇರ್ತಕ್ಕಂತಹ ಅಂಗಡಿಗಳಲ್ಲೆಲ್ಲ ವಸೂಲಿ ಮಾಡ್ತಾ ಇದ್ದಾರೆ ಅಂತೇಳಿ ಕಳೆದ ವಾರವೂ ಕೂಡ ಆ ಒಂದು ಮಾತನ್ನು ಹೇಳಿದ್ರು. ಈಗ ಅಧಿಕಾರಿಗಳ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ, ರೀಟೆಂಡರ್ ಪ್ರಕ್ರಿಯೆಗೆ ನಾನು ಬರಿತೀನಿ ಅಂತೇಳಿ ತುಷಾರ್ ಗಿರಿನಾಥ್ ಅವರು ಹೇಳಿದ್ದು ಹೀಗೆ.
ಆ ನಡೀತಕ್ಕಂಥ ಜಾಗ ಎಷ್ಟಿದೆ ಅಷ್ಟು ಜಾಗಕ್ಕೆ ನಾವು ಟೆಂಡರ್ ಮಾಡಿಲ್ಲ. ಯಾಕಂದರೆ ಏನು ಒಂದು ಸ್ಟೇ ಇತ್ಯಾದಿ ಇತ್ತು, ಸ್ಟೇ ಇತ್ಯಾದಿ ಇದ್ರೂ ಸಹ ಮಾರ್ಕೆಟ್ ನಡೀತಾ ಇತ್ತು. ಹೀಗಾಗಿ ನಾವು ಅದರ ಮೇಲೆ ಮುಂದೆ ಹೋಗ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕೆ ಅವರು ಅವರು ಅಭ್ಯಂತರ ಪಡ್ತಾ ಇದ್ದಾರೆ. ಯಾರು ಟೆಂಡರ್ ಪಡೆದಿದ್ದಾರೆ ಅವರು, ಹಿಂದೆ ಯಾರು ಟೆಂಡರ್ ಪಡೆದಿರೋ ಅವರು ಇದೇ ಪ್ರಕಾರ ದುರುಪಯೋಗ ಮಾಡಿದ್ದಾರೆ. ಬಟ್ ಒಂದು ಕಾನೂನು ಉಲ್ಲಂಘನೆ ಮಾಡಿ ಇನ್ನೊಂದು ಮುಂದೆ ಕಾನೂನು ಉಲ್ಲಂಘನೆ ಮಾಡ್ತಾ ಹೋಗಬೇಕು ಅಂತ ಯಾವುದೇ ನಿಯಮದಲ್ಲಿ ಇಲ್ಲ. ಹೀಗಾಗಿ ನಾವು ಅದು ಅವ್ರ ಮೇಲೆ ನೋ ಆಕ್ಷನ್ ತಗೊಳ್ತೀವಿ. ಅವರು ಹಿಂದೆ ಏನು ಮಾಡಿದ್ದಾರೆ ಅವ್ರ ಮೇಲೆ ತಗೊಳ್ತೀವಿ, ಎಲ್ಲರ ಮೇಲೆ ತಗೊಳ್ತೀವಿ.
ಇದರ ನಡುವೆ ಒಂದಷ್ಟು ಸಾರ್ವಜನಿಕರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಇಲ್ಲಿನ ಸಮಸ್ಯೆಗಳ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈಗಾಗಲೇ ಭಾಳಷ್ಟು ಬಾರಿ ಪಾದಚಾರಿ ರಸ್ತೆಗಳ ಬಗ್ಗೆ ಮತ್ತು ರಸ್ತೆಯಲ್ಲಿ ವ್ಯಾಪಾರ ಮಾಡ್ತಾ ಇರೋದ್ರ ಬಗ್ಗೆ ಹಲವಾರು ಬಾರಿ ಧರಣಿ ನಡೆಸಿದ್ದು, ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿರ್ತೇವೆ ಬಿ ಬಿ ಎಂ ಪಿಗೆ. ಯಾವುದೇ ರೀತಿಯ ಗಮನ ಹರಿಸದೆ ಬಿ ಬಿ ಎಂ ಪಿಯವರು ಮತ್ತು ಸಂಚಾರಿ ಪೊಲೀಸರು ಮತ್ತು ಪೊಲೀಸ್ನವರು ಶಾಮೀಲಾಗಿ ಬಹಳಷ್ಟು ಅಡೆತಡೆಗಳು ಮತ್ತು ಬಹಳಷ್ಟು ಸಂಚಾರಿ ವ್ಯವಸ್ಥೆಗಳು ಮತ್ತು ಅಪಘಾತಗಳು ಸಂಭವಿಸಿ ಬಹಳಷ್ಟು ಜನ ಈಗಾಗಲೇ ಸತ್ತಿರ್ತಾರೆ. ಈಗಾಗಲೇ ನಾನು ಕೂಡ ಅಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಇರೋದಿಲ್ಲ, ಬಸ್ ಸ್ಟ್ಯಾಂಡ್ ಕಳವಾಗಿದೆ ಅಂತ ಕೂಡ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಅದ್ರ ಬಗ್ಗೆನೂ ಗಮ್ ಗಮನ ಹರಿಸಿಲ್ಲ. ಮತ್ತು ಒಂದು ಬಸ್ ಸ್ಟ್ಯಾಂಡು ಜಖಮ್ ಆಗಿದೆ ಗಾಡಿ ಹೊಡೆದು, ಅದ್ರ ಬಗ್ಗೆನೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದ್ರ ಬಗ್ಗೆನೂ ಬಿ ಬಿ ಎಂ ಪಿಯವರು ಗಮನ ಹರಿಸಿರೋದಿಲ್ಲ. ಈಗಾಗಲೇ ನಾನು ಇವತ್ತಿನ ದಿವಸ ತಾರೀಕು ಹದಿನೈದು ದಿವಸ ಕಮಿಷನರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಮನವಿ ಸಲ್ಲಿಸ್ತಾ ಇದ್ದಾಗ ಸಾಹೇಬ್ರು ಹೇಳ್ತಾರೆ, ನಾನು ಹೇಳಿದೆ ಸಂತೆ ಐದು ಎಕರೆ ಇಪ್ಪತ್ತು ಗುಂಟೆ ಇದೆ, ಆ ಇಪ್ಪತ್ತು ಗುಂಟೆ ಒಳಗೆ ಅಕ್ರಮ ಶೆಡ್ಗಳು ಮತ್ತು ಮಾರಾಟ ಆಗಿದೆ ಜಾಗಗಳು ಕೂಡ, ಅದನ್ನು ತೆರವುಗೊಳಿಸಿದ್ರೆ ಈ ಆಚೆ ಇರ್ತಕ್ಕಂಥವ್ರನ್ನ ಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಒಂದು ಸಂಚಾರ ದಟ್ಟಣೆ ಮತ್ತು ಅಪಘಾತಗಳು ತಪ್ತವೆ ಅಂದರೆ ಎರಡು ಎರಡು ಪಾರ್ಟಿ ಇದೆ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎರಡು ಪಾರ್ಟಿಯಲ್ಲಿ ಯಾವ ಪಾರ್ಟಿ ಪರ ಇವರು ಅಂತ ಗೊತ್ತಿಲ್ಲ. ನನಗೆ ಬೇಕಾಗಿರೋದು ನ್ಯಾಯ. ಅಕ್ರಮ ಶೆಡ್ಗಳಿದೆ ಅಂದಮೇಲೆ ಅಕ್ರಮ ಶೆಡ್ಗಳ ಬಗ್ಗೆ ತನಿಖೆ ನಡೆಸಿ ಅದನ್ನು ಅದನ್ನೆಲ್ಲ ತೆರವುಗೊಳಿಸಿ ಕಾಂಪೌಂಡ್ ಹಾಕ್ಬೇಕೇ ಹೊರತು ಇಷ್ಟು ದಿನದಿಂದ ನಾವು ಮಾಡ್ತಾ ಇರೋದಕ್ಕೆ ಯಾವುದೇ ರೀತಿಯ ಮನವಿಗೂ ಕೂಡ ನಮಗೆ ಪ್ರಯೋಜನ ಆಗ್ತಾ ಇಲ್ಲ. ದಯವಿಟ್ಟು ಕಮಿಷನರ್ ಅವ್ರಿಗೆ ಈಗಾಗಲೇ ನಾನು ಮನವಿ ಸಲ್ಲಿಸಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಕೆ ಆರ್ ಪುರಂನ ಯಾವುದೇ ತೊಂದರೆ ಆಗದಂತೆ, ಯಾವುದೇ ಸಂಚಾರ ದಟ್ಟಣೆ ಆಗದಂತೆ, ಸಂಚಾರ ದಟ್ಟಣೆ ಫೋಟೋ ಕೂಡ ಕೊಟ್ಟಿದ್ದೀನಿ. ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದರೆ ಸಾಯಂಕಾಲದವರೆಗೂ ಆ ದಟ್ಟಣೆ ತಪ್ಪೋದಿಲ್ಲ.
ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ವಾದ ವಿವಾದಗಳು ಹೆಚ್ಚಾದಂತಹ ಸಂದರ್ಭದಲ್ಲಿ ಎಲ್ಲರನ್ನು ಗದರಿದಂತಹ ತುಷಾರ್ ಗಿರಿನಾಥ್ರವರು ಏನ್ ಹೇಳಿದ್ರು ನೋಡೋಣ ಬನ್ನಿ.
ಮಾರ್ಕೆಟ್ ವಿಚಾರದಲ್ಲಿ ಇಲ್ಲಿ ಗುಂಪು ಗುಂಪಾಗಿ ನಮ್ಮ ರೂಮ್ ಒಳಗಾಗಿನೇ ಘರ್ಷಣೆ ಮಾಡಲಿಕ್ಕೆ ಹೋದರು. ಇದಕ್ಕಾಗಿ ನಾವು ಅವರಿಗೆ ತ ಸಖ್ತವಾದ ತಾಕೀತನ್ನು ನೋಡಿ ಕೊಟ್ಟಿದ್ದೇವೆ. ಯಾವ ಥರದ್ದು ದಬ್ಬಾಳಿಕೆ ನಮ್ಮ ಅಡ್ಮಿನಿಸ್ಟ್ರೇಷನ್ ಮೇಲೆ ಮಾಡ್ಲಿಕ್ಕೆ ಹೋದರೆ ಕಾನೂನು ಪ್ರಕಾರ ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕಾಗಿರುತ್ತದೆ. ನಾವು ಯಾರಿಗೂ ಗಾಬರಿಗೆ ಹೋಗಲಿ ಪಟ್ಟು ಕೆಲಸ ಮಾಡೋರು ಅಲ್ಲ. ನಮ್ಮ ಝೋನಲ್ ಕಮಿಷನರ್ನು ಶಕ್ತ ಸಶಕ್ತಿದ್ದಾರೆ, ನಾವು ಸಶಕ್ತಿದ್ದೀವಿ. ಕಾನೂನಿನಲ್ಲಿ ನಮ್ಗೆ ಏನು ಅಧಿಕಾರ ಇದೆ ನಾವು ಮಾಡ್ತೀವಿ. ಈ ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಏಕಪಕ್ಷೀಯವಾಗಿ ಮತ್ತು ಯಾವ ಸರ್ವಾಧಿಕಾರದಿಂದ ಚಲಾಯಿಸ್ಲಿಕ್ಕೆ ಬರುವುದಿಲ್ಲ. ಕಾನೂನ ಇದೆ, ನಿಯಮ ಇದೆ, ಆ ಪ್ರಕಾರ ಎಲ್ಲರೂ ಅದರೊಳಗಾಗಿನೇ ಬದ್ದಾಗಿನೇ ಮಾಡಬೇಕಾಗಿರುತ್ತೆ. ನಾವು ಒಂದು ಟೆಂಡರ್ ಮಾಡ್ತೀವಿ, ನಿಮ್ಮ ಟೆಂಡರ್ ಮಾಡ್ಲಿಕ್ಕೆ ಅದು ಹೇಗೆ ಟೆಂಡರ್ ಮಾಡ್ತೀರಿ, ಮಾಡ್ಲಿಕ್ಕೆ ಬಿಡಲ್ಲ ಅಂತ ಇತ್ಯಾದಿ ಇತ್ಯಾದಿ ಹೇಳುವುದು, ಅದನ್ನು ಒಂದು ಮಟ್ಟಕ್ಕೆ ನಮ್ಮ ಆಡಳಿತ ಮೇಲೆ ಬಿಡ್ತಕ್ಕಂಥ ಒಂದು ಒತ್ತಡ, ಆ ಥರ ಒತ್ತಡ ಮಾಡ್ಲಿಕ್ಕೆ ಹೋದರೆ ನಾವು ಕೂಡ ಕಾನೂನು ಪ್ರಕಾರ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕಾಗಿರುತ್ತೆ. ನಮ್ಮದು ಏನಿದೆ, ಬಿ ಬಿ ಎಂ ಪಿಗೆ ಬರ್ತಕ್ಕಂಥ ದುಡ್ಡಿನಲ್ಲಿ ಹೋತ ಉಂಟಾಗಬಾರ್ದು. ಈಗ ಮಾರ್ಕೆಟ್ ಅಧಿಕೃತವಾಗಿ ನಡೀತಾ ಇದೆ.
ಒಟ್ಟಿನಲ್ಲಿ ಈಗ ಕೆ ಆರ್ ಪುರಂನ ಸಂತೆ ವಿವಾದದ ಕೇಂದ್ರ ಬಿಂದುವಾಗಿದೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಗಳು ಬರುವಂತಹ ಆದಾಯವನ್ನ ಈಗ ಅಧಿಕಾರಿಗಳ ಕಣ್ಣು ತೆರೆಸಿದೆ. ಈ ಹಿಂದೆ ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರಿಗಳು ಏನ್ ಮಾಡಿದ್ರು? ಕೇವಲ ಇಪ್ಪತ್ತ ನಾಲ್ಕು ಲಕ್ಷ ರೂಗಳು ವಾರ್ಷಿಕವಾಗಿ ಬರ್ತಿತ್ತು. ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಗಳು ಬಂದಾಗ ಇನ್ನಿಲ್ಲದಂತಹ ಖ್ಯಾತೆಗಳನ್ನ, ತಾಂತ್ರಿಕವಾದಂತಹ ಅಳತೆಗಳನ್ನ, ತಾಂತ್ರಿಕವಾದಂತಹ ನಿಯಮಗಳನ್ನ ರೂಪಿಸೋದಕ್ಕೆ ಹೊರಟಿರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ? ಹಾಗೆಯೇ ಕೇವಲ ನಾವು ರಾಜಕಾರಣಿಗಳಲ್ಲಿ ಯಾರೂ ಕೂಡ ಶಾಶ್ವತ ಶತ್ರುಗಳಲ್ಲ ಮತ್ತು ಮಿತ್ರರು ಅಲ್ಲ ಅನ್ನೋದು ಕೆ ಆರ್ ಪುರಂ ಸಂತೆಗೆ ಪಕ್ಕ ಅನ್ವಯಿಸುತ್ತೆ. ಈ ಹಿಂದೆ ಟೆಂಡರ್ ತೆಗೆದುಕೊಂಡಿದ್ದಂಥವ್ರು ಹಗಲು ದರೋಡೆಯನ್ನ ಮಾಡಿ ಹೋದ್ರು. ಈಗ ಅಂಜನಮೂರ್ತಿ ನಾನು ನಿಯತ್ತಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಕಟ್ತೀನಿ ಅಂತ ಬಂದಾಗ ಇನ್ನಿಲ್ಲದ ಖ್ಯಾತೆಗಳನ್ನ ತೆಗೆದಿರುವಂಥದ್ದು ಹೊಸ ವಿವಾದವನ್ನ ಸೃಷ್ಟಿ ಮಾಡಿದೆ. ಈಗ ಅಧಿಕಾರಿಗಳು ಯಾವ ರೀತಿಯಾಗಿ ನಡ್ಕೊಳ್ತಾರೆ, ಯಾರಿಗೆ ನ್ಯಾಯ ಕೊಡ್ತಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.